ಇಲ್ಲ.
ಇಲ್ಲ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೌದು. ಇದೇ ಮಾತು ಯಾಕೆ ಹೇಳಿದ್ರಪ್ಪ ಅವರು?
ಎಲ್ಲ ಬಲ್ಲವರು ಎಲ್ಲಾ ಕಡೆ ಇರುವುದಿಲ್ಲ ಅಂತ ಹೇಳ್ಯಾರ ಅವರು.
ಹೇಳ್ಯಾರ ಹೇಳ್ಯಾರ.
ಸುರುವಿನ ಸಂದಿನೊಳಗ ಒಂದು ಕಮಿಟಿ ನಿರ್ಣಯ ಏನಿತ್ತು ಅಂತ ಕೇಳಿದ್ರ,
ಏನಿತ್ರಿಪ್ಪ?
ಆ ಕಾರ್ಯಕ್ರಮ ಲೇಟ್ ಆಗಿ ಚಾಲು ಆಗ್ಯಾವ.
ಹೌದು.
ವಿಷಯ ಇಟ್ರ
ಇಟ್ರ
ಹಾಡುಗಳನ್ನ ಕಡಿಮೆ ಕೇಳಬೇಕಾಗ್ತದ ತಿಳಿದುಕೊಂಡು
ಹೌದು ಹೌದು, ವಿಚಾರ ಮಾಡಿ
ಕಮಿಟಿ ಅವರು ವಿಚಾರ ಮಾಡಿ ಏನ್ ಮಾಡಿದ್ರ ಅಂತ ಕೇಳಿದ್ರ, ವಿಷಯಗಳನ್ನ ಇಡಬೇಡ ಅಂತೇಳಿ ಸುರುವಿನ ಸಂದಿನೊಳಗ ಹೇಳಿದ್ರು.
ಯಾರು ಮಾಡ್ಯಾರ? ಹೌದು ಹೌದು ಹೇಳ್ಯಾರ.
ಹೇಳದ ಕೂಡಲೇನೆ ಅವರಿಗೆ ಮಜಾ ಅನಿಸ್ಲಿಲ್ಲ.
ಹೌದು,
ಕಾರ್ಯಕ್ರಮ ಅಂದ್ರೆ ಮಜಾ ಆಗಬೇಕು,
ಮಜಾ ಆಗಬೇಕು.
ಮಜಾ ಆಗಬೇಕಂತ ತಿಳಿದುಕೊಂಡು ಮತ್ತೊಬ್ಬರು ಕಮಿಟಿಯವರು ಬಂದು ಏನ್ ಹೇಳಿದ್ರ ಅಂತ ಕೇಳಿದ್ರ,
ಯಾರು ಹೇಳಿದ್ರಪ್ಪ?
ಈ ಸಂದಿನೊಳಗ ಮಾತು ಜಾಸ್ತಿ ಆದ್ರ ಆಗಲಕ್ಕ ವಿಷಯಗಳನ್ನ ಇಡ್ರಿ, ಪ್ರಶ್ನೆಗಳನ್ನ ನಡೆಸ್ರಿ ಅಂತೇಳಿ ದೈವದವರು ಹೇಳದ ಕಾಲಕ್ಕ ನಾನು ಒಂದು ಪ್ರಶ್ನೆ ಕೇಳಿ ಒಂದು ವಿಷಯ ಇಟ್ಟಿದ್ದ.
ಹೌದು ಹೌದು. ಹೌದಾ?
ಏನ್ ವಿಷಯ ಅಂತ ಕೇಳಿದ್ರ, ಜಗತ್ತಿನೊಳಗ ಶಿವ ಹೆಚ್ಚಿಗದನೋ ಏನು ಶಕ್ತಿ ಹೆಚ್ಚಿಗದಳೋ ಅಂದುಕೊಳ್ಳೇನೆ ನಮ್ಮ ಮಹಾರಾಜರು ಹೇಳಿದ್ರು.
ಏನ್ರಿಪ್ಪ ವಿಷಯ?
ಅವರು ಜಗತ್ತಿನೊಳಗನೆ ಶಿವನೇ ಶ್ರೇಷ್ಠ ಅದಾನ.
ಏನ್ ಹೇಳಾರ್ರಿ? ಹೌದಾ? ಹೌದಾ?
ಶಿವನೇ ಶ್ರೇಷ್ಠ ಅದಾನ.
ಹೌದಾ?
ಈ ಮನುಷ್ಯನ ಶರೀರದೊಳಗ ಅರ್ಧ ಪಾಲ್ ಅಣ್ಣ ಬಿಡು ಅಣ್ಣ, ನಾನು ಇಲ್ಲಿ ಕೇಳ ರಾತ್ರಿ
ಸೊಗಸ್ ಸೊಗಸ್ ಅಣ್ಣ, ಗುಲಾಲ್ ಹಚ್ಬೇಡ ಅಣ್ಣ.
ಒಳಗಿನ ಶಿವನೇ ಶ್ರೇಷ್ಠ ಅದಾನ.
ಹೌದು ಹೌದು.
ಅಪ್ಪಗ ಸ್ವತಂತ್ರ ಐತಿ, ಅವಾಗ ಸ್ವತಂತ್ರ ಇಲ್ಲ.
ಅಲ್ಲ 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 ಅಲ್ಲ.
ಕೈಗೆ ಬೇಡಿ, ಕಾಲಿಗೆ ಬೇಡಿ, ಕೊಳ್ಳಿಗೆ ಬೇಡಿ, ತೆಲಿಗೆ ಬೇಡಿ,
ಎಲ್ಲಿ ಎಲ್ಲಿ ಬೇಡಿ,
ಎಲ್ಲ ಕಡೆಗೆ ಬೇಡಿ ಹಾಕ್ಯಾರ ನಿಮ್ಮ ಅವ್ಗ.
ಹೌದು ಹೇಳ್ಯಾರ.
ಹೇಳಿ ಒಂದು ಮಾತಂದ್ರ ಅವರು
ಏನಂದ್ರಿಪ್ಪ ಮಾತಾ?
ಏನಂತ ಕೇಳಿದ್ರ, ಈ ಶರೀರದೊಳಗ ಅಪ್ಪಂದ ಅರ್ಧ ಪಾಲೈತಿ, ಅವಂದ ಅರ್ಧ ಪಾಲೈತಿ. ನೀವು ಸತ್ತ ಬಳಕ ನಿಮ್ಮ ಅವನ ಅರ್ಧ ಪಾಲ ಆ ಹೊಗೆ ಆಗಿ ಹೋಗ್ತದ ಹೋಗ್ತದ ತಿಳಿಯಾರ ಅವರು.
ಹೋಗ್ಕದ ಹೌದು ಹೌದು.
ನಿಮ್ಗೊಂದು ಮಾತು ಹೇಳ್ತೀನಿ ಮಹಾರಾಜ್ರ, ಕರೆ ನಮ್ಮ ಅವ್ವ ಇದ್ದಾಗ ನಿಮ್ಮ ಅಪ್ಪನ ಹಾಸಿಗೆ ಹನುಮಂದೇವ್ರ ಗುಡಿಗೆ ನಡೆದದಲ್ಲ, ಇದಕ್ಕೇನತ್ತೀರಿ ನೀವು?
ಏನ್ರಿ ಮಾತಾ? ಹೌದಾ?
ಇದು ನಾ ಹೇಳಿಲ್ಲ, ನಮ್ಮ ವಿದ್ಯಾಶ್ರೀ ಅಕ್ಕ ಹೇಳ್ಯಾರ.
ಹೇಳ ಹೇಳ,
ಒಂದು ಮಾತು ಹೇಳ್ತೀನಿ ನಾನು, ಹೆಣ್ಣಿಗೆ ಅನ್ನಕ್ಕ ಹೋಲ್ಸ್ಯಾರ, ಭೂಮಿಗೆ ಹೋಲ್ಸ್ಯಾರ, ನೀರಿಗೆ ಹೋಲ್ಸ್ಯಾರ.
ಏನ್ ಮಾತಾ? ಹೋಲ್ಸಾರ ಹೋಲ್ಸಾರ.
ಹೆಣ್ಣಿಗೆ ಜಗದ ಕಣ್ಣ ತಿಳಿ ಕರೆದಾರ.
ಹೌದಾ?
ನಿಮ್ಮ ಅಪ್ಪಗೆ ಏನ ತಿಳಿ ಕರೆದಾರಪ್ಪ?
ಏನ್ ಕರ್ದಾರ?
ಬಾರದ ಕಣ್ಣು ಅಂದಾರ.
ಇಲ್ಲ.
ಯಾಕೆ ಒಂದು ಮಾತು ಇಲ್ಲಿ ಒಂದು ಮಾತು ಹೇಳದದ.
ಏನ್ರಿ ಮಾತಾ?
ಆ ವಯಸ್ಸಾದ ಬಳಕ, ವಯಸ್ಸಾದ ಬಳಕ ಆ ಮುದುಕಿ ತಲಿ ಒಂದು ನಮನಿ ಅಳಿಗಾಡ್ತದ, ಮುತ್ಯನ ತಲಿ ಒಂದು ನಮನಿ ಅಳಿಗಾಡ್ತದ.
ಹಾ. ಹೌದು. ಹ್ಯಾಂಗ್ರಿ?
ಅದು ಹೆಂಗಂತ ಕೇಳಿದ್ರ, ಆಯಿ ತಲಿ ಹಿಂಗ ಹಿಂಗ ಅಳಿಗಾಡ್ತದ.
ಹಾ. ಆಯ್ತಲಿ.
ಹಿಂಗ ಹಿಂಗ ಅಳಿಗಾಡ್ತದ.
ಬಾ ಬಾ ಬಾ. ಹಾ, ಹಾ.
ಆ ಮುತ್ಯನ ತಲಿ ಹಿಂಗ ಹಿಂಗ ಅಳಿಗಾಡ್ತದ.
ಹಾ. ಹಿಂಗ್ಯಾಕ?
ಹಿಂಗ ಯಾಕಂತ ಕೇಳಿದ್ರ, ಮುದುಕಿ ಮುದುಕ ಹೇಳ್ತದ.
ಹಾ. ಏನಂತ?
ಏನ್ ಹೇಳ್ತದ ಅಂತ ಕೇಳಿದ್ರ, ಏ ಮುದುಕ,
ಹಾ. ಏ ಮುದಾಡ,
ವಯಸ್ಸಿನ ಕಾಲದೊಳಗ ಹಾರ್ಯಾಡ್ತಿದಿ, ಜಿಗಿದಾಡ್ತಿದಿ, ಬಡಗಿನೇ ತಗೋತಿದಿ, ಕೊಳ್ಳಿನೇ ತಗೋತಿದಿ ನನಗ್ ಹುಡ್ಲಿಕ್ಕ.
ಹೊಡಿಲಿಕ್ಕ.
ಅವಾಗಿಂದ ಈಗ ಏನಾರ ಉಳ್ದದೇನೋ, ಬಾ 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 ಅಂತೇಳಿ ಮುದುಕಿ ತಲಿ ಹಿಂಗ ಅಳಿಗಾಡ್ತದ.
ಹೌದು.
ಅವಾಗ ಮುದುಕತ್ತದ.
ಏನಂತ್ರಿ?
ಏ ಮುದುಕಿ, ವಯಸ್ಸಿನ ಕಾಲದೊಳಗ ಹಾರ್ಯಾಡ್ತಿದ, ಜಿಗಿದಾಡ್ತಿದ, ಬಡಗಿನೇ ತಗೋತಿದ,
ಓ. ಹಾ, ಬೆಕ್ಕದ ಮಾಡ್ತಿದ್ದ.
ಹರಿದು ಒಯ್ದು ನಿನ್ನ ತವ್ರ ಮನಿಗೆ ಹಚ್ಚಿ ಬರ್ತೀನಿ ಹತ್ತಿದ.
ಹೌದು.
ಅವಾಗಿಂದ ಈಗ ಏನು ಉಳ್ದಿಲ್ಲ, ಉಳ್ದಿಲ್ಲ, ಉಳ್ದಿಲ್ಲ ಅಂತದ.
ಎಲ್ಲನಪ್ಪ ನಿಮ್ಮ ಅಪ್ಪ?
ನಿಮ್ಮ ಅಪ್ಪ ಇದ್ದಾಗೆ ಉಳ್ದಿಲ್ಲ ಅಂತ ಹೇಳ್ಯಾನ, ನಿಮ್ಮ ಅಪ್ಪ ಹೆಂಗ್ ಹೆಚ್ಚಿಗೆ ಆಗ್ತಾನ್ರಿ ಮಹಾರಾಜ್ರ?
ಹೌದು.
ಆ?
ಹಾ.
ಹೇಳಿದ್ರು ಅವರು.
ಏನಂತ್ರಿ?
ಬಹಳ ಮಾರ್ಮಿಕವಾಗಿ ಹೇಳ್ಯಾರ.
ಹೇಳ್ಯಾರ. ಹೌದು, ಹೌದು.
ಶಕ್ತಿ ಬಗ್ಗೆ ನಾವು ಮುಂದೆ ಮಾರ್ಗ ಮುಗಿದ ಬಳಕ ಹೇಳುದದ ಮಾರಾಣ.
ಹೌದು, ಹೌದು, ಇರ್ಲಿ.
ಇರ್ಲಿ. ನಮ್ಮ ನಾಡಿಗೆ ಗೌಡ, ನಮ್ಮ ನಾಡಿಗೆ ಗೌಡ ಬಿದ್ದು ಬರಗಾಲ. ಮರ ಮರ ಮರಗ್ಯಾವ ದನಕರ ಎಲ್ಲ, ದನಕರ ಎಲ್ಲ, ದನಕರ ಎಲ್ಲ. 700 ಎಮ್ಮಿಗೆ ನೀರಿಲ್ಲ, 700
ಎಮ್ಮಿಗೆ ಮೇವಿಲ್ಲ.
ತಂದೆ ಸರಿಯಾದ ಬಂದೇವ ನಿನ್ನಲ್ಲಿ ಬಿಡಿಸಿ ನಮ್ಮ ಊರನ. ದೇಶದೊಳಗ ನನ್ನ, ದೇಶದೊಳಗ ನನ್ನ ಅಫಜಲಪುರ ಮಿಗಿಲ. ಬಾಗೋಡಿಸಿದಲ್ಲಿ ನನದು ಪ್ರಭಾವ. ಭಕ್ತಿ ಮಾಡಲು ರಾತ್ರಿ ಹಗಲ ಎಲ್ಲರೂ ಕೂಡಿ
ಮಾಡ್ತೇವ್ ರಾತ್ರಿ ಹಗಲ.
ನಾಗೂರ ಲಕ್ಷ್ಮಣನ ಕವಿಯ ಕೇಳಿದ ಕಲಿ.
ಕುಣದಾನ ನವಿಲ.
ಬರುವಾಗ ಏನು ತಗಲಿಲ್ಲ.